ಏರ್ಟೆಲ್ ಸಿಮ್ ಕಾರ್ಡ್ ಅನ್ನು ಹೊಂದಿರುವಂತಹ ವ್ಯಕ್ತಿಗಳಿಗೆ ಇದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಇದನ್ನ ಹೇಳೋದ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿಯ ಮಾಹಿತಿ ಬೇಕೋ ಆ ರೀತಿಯ ಮಾಹಿತಿ ಬಗ್ಗೆ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ನೀವುಗಳು ಮಾಡಬೇಕಾರೋದಿಷ್ಟೇ, ನಿಮಗೆ ಯಾವ ರೀಚಾರ್ಜ್ ಬಗ್ಗೆ ಮಾಹಿತಿ ಬೇಕು, ನಿಮಗೆ ಯಾವ ವಿಡಿಯೋದ ಬಗ್ಗೆ ಮಾಹಿತಿ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಏರ್ಟೆಲ್ ಗ್ರಾಹಕರಾಗಿದ್ದರೆ ಮಾತ್ರ ಈ ಯೋಜನೆ ಅಪ್ಲಿಕೇಬಲ್ ಆಗುತ್ತೆ. ಏನಪ್ಪ ಆ ಥರದ ಬಂಪರ್ ಆಫರ್ ಅಂತ ಹೇಳ್ತಾ ಹೋದ್ರೆ ಬನ್ನಿ, ಅದೇನಪ್ಪ ಬಂಪರ್ ಆಫರ್, ಯಾವುದಪ್ಪ ರೀಚಾರ್ಜ್ ಅಮೌಂಟು? ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ವೀಕ್ಷಕರೇ, three thousand five ninety nine ಅನ್ನ ರೀಚಾರ್ಜ್ ಮಾಡಿಸ್ಕೊಂಡ್ರೆ ನೀವು ವರ್ಷಗಳ ಕಾಲ ರೀಚಾರ್ಜ್ ಮಾಡುವ ಅವಶ್ಯಕತೆನೇ ಇರೋದಿಲ್ಲ. ಏನಪ್ಪ ಪ್ಲ್ಯಾನು, ಇದರಲ್ಲೆಲ್ಲ ಏನೆಲ್ಲ ಸಿಗುತ್ತೆ ಅಂತ ಹೇಳೋದಾದ್ರೆ, ಈ ಮೂರ್ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಗಳನ್ನ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ daily unlimited calls, daily unlimited call, roaming ಆಗಲಿ, ಎಸ್ ಟಿ ಡಿ ಆಗಲಿ, ಲೋಕಲ್ ಆಗಲಿ, ಇವೆಲ್ಲವೂ ಅನ್ಲಿಮಿಟೆಡ್ ಆಗಿ ಸಿಗುತ್ತೆ ನಿಮಗೆ, ಅನ್ಲಿಮಿಟೆಡ್ ಆಗಿರುತ್ತೆ. ಇದರ ಜೊತೆ ನಮಗೆ ಡೈಲಿ ಟೂ ಜಿ ಬಿ, ಇದ್ರ ಜೊತೆ ನಮಗೆ daily two G B internet ಸಹ ಸಿಗುತ್ತೆ. ಅದು ಅಲ್ದಲೆ daily hundred S M S ಸಹ ಸಿಗುತ್ತೆ. ಅದು ಅಲ್ದಲೆ ಅನ್ಲಿಮಿಟೆಡ್ ಫೈವ್ ಜಿ ಇಂಟರ್ನೆಟ್ ಸಿಗ್ತಾ ಇದೆ. ನೋಡಿ, ಯೋಚನೆ ಮಾಡಿ, ನಿಮ್ಮ ಫೋನ್ ಏನಾದರೂ ಫೈವ್ ಜಿ ಫೋನ್ ಆಗಿ, ನಿಮ್ಮ ಸಿಮ್ ಕಾರ್ಡ್ ಏನಾದರೂ ಫೈವ್ ಜಿ ಸಿಮ್ ಆಗಿದ್ರೆ ಫೈವ್ ಜಿ ಅನ್ಲಿಮಿಟೆಡ್ ಇಂಟರ್ನೆಟ್ ಸಿಗ್ತಾ ಇದೆ. ಒಂದು ಫೋನಲ್ಲಿ ನೀವು ಫೈವ್ ಜಿಯನ್ನು ಆನ್ ಮಾಡಿಕೊಂಡು ಹಾಟ್ಸ್ಪಾಟ್ ಹಾಕ್ಕೊಂಡು ಅಕ್ಕಪಕ್ಕ ಐದರಿಂದ ಆರು ಫೋನು ಬಳಸ್ಬೋದು. ಅದು ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಂಡ್ರೆ. ಏನಪ್ಪ ಪ್ಲ್ಯಾನು, ಈಗ ಇನ್ನೊಂದ್ಸಲಿ ಕರೆಕ್ಟಾಗಿ ಹೇಳ್ತೀನಿ ನೋಡಿ. ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಗಳನ್ನು ನೀವು ಏರ್ಟೆಲ್ ಸಿಮ್ ಕಾರ್ಡಿಗೆ ರೀಚಾರ್ಜ್ ಮಾಡಿಸ್ಕೊಂಡ್ರಿ ಅಂದರೆ ನಿಮಗೆ ಸಿಗೋದು unlimited calls, local, S T D, roaming. ಅದು ಅಲ್ಲದೆ daily two G B internet ಸಹ ಸಿಗುತ್ತೆ. ಅದು ಅಲ್ಲದೆ daily hundred S M S ಸಹ ಸಿಗುತ್ತೆ. ಹಾಗೆಯೇ ಅನ್ಲಿಮಿಟೆಡ್ ಫೈವ್ ಜಿ ಇಂಟರ್ನೆಟ್ ಸಹ ಸಿಗುತ್ತೆ. ನೋಡಿ, ನಿಮ್ಮದು ಎಲ್ಲರೂ ಫೈವ್ ಜಿ ಸಿಮ್ ಕಾರ್ಡ್ ಆಗಿ five G internet, five G phone ಆಗಿದ್ರೆ ಅಕ್ಕಪಕ್ಕದಲ್ಲಿರೋ ನಿಮ್ಮ ಹೆಂಡತಿಗೆ ಫೋನಿಗೆ, ನಿಮ್ಮ ಮಕ್ಕಳು ಫೋನಿಗೆ ಹಾಟ್ಸ್ಪಾಟ್ ಕನೆಕ್ಟ್ ಮಾಡಿಕೊಂಡು ಅನ್ಲಿಮಿಟೆಡ್ ಆಗಿ ಬಳಸ್ಬೋದು. ಇದು ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಇತ್ತು. ಇದನ್ನು ಇತ್ತೀಚೆಗೆ ಜಾಸ್ತಿ ಅಮೌಂಟ್ ಮಾಡಿದರು. ಎಷ್ಟಿತ್ತು ಮೊದಲನೇ ಅಮೌಂಟು ಅಂತ ಹೇಳಿದರೆ ಅದು ನಿಮ್ಗಳಿಗೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಗಳಿತ್ತು. ಅದನ್ನು ಇತ್ತೀಚೆಗೆ ಅಂದರೆ ಇದೇ ಈ ಜೂನ್ ತಿಂಗಳಿಂದ ಆರುನೂರು ರೂಗಳನ್ನು ಹೆಚ್ಚಿಸಿದ್ದಾರೆ. ಇವೆಲ್ಲ ಸೌಲಭ್ಯ ಏರ್ಟೆಲ್ ಗ್ರಾಹಕರಿಗೆ ಮಾತ್ರ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.